ಮೊನ್ನೆ ಮೊನ್ನೆಯಷ್ಟೇ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿತ್ತು. ಸರ್ಕಾರದ ಈ ನಡೆ ವ್ಯಾಪಕ ಟೀಕೆಗೂ ಕೂಡ ಗುರಿಯಾಗಿತ್ತು. ಈ ಬೆನ್ನಲ್ಲೇ ಸರ್ಕಾರ ಹಣಕಾಸು ಮೇಲುಸ್ತುವಾರಿಯಾಗಿ ವಿದೇಶಿ ಸಂಸ್ಥೆಯೊಂದನ್ನ ನೇಮಕ ಮಾಡಿರೋದು ವಿಪಕ್ಷಗಳ ಕಣ್ಣು ಕೆಂಪಗಾಗಿಸಿದೆ. ಇದೆಲ್ಲದರ ನಡುವೆ ಬೆಂಗಳೂರಿನಲ್ಲಿ ಮತ್ತೊಂದು ವಿಮಾನ ನಿಲ್ದಾಣ ಮಾಡೋದಕ್ಕೆ ಸರ್ಕಾರ ಸಿದ್ಧತೆ ಬೇರೆ ನಡೆಸಿದೆ.
ಹಣಕಾಸಿನ ಮೇಲುಸ್ತುವಾರಿಗೆ ವಿದೇಶಿ ಸಂಸ್ಥೆಯ ನೇಮಕ. ವಿದೇಶಿ ಸಂಸ್ಥೆ ನೇಮಕಕ್ಕೆ ಸರ್ಕಾರದ ವಿರುದ್ಧ ವಿಪಕ್ಷಗಳ ಪ್ರಹಾರ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಫಲಾನುಭವಿಗಳಿಗೆ ಯೋಜನೆಯ ಫಲ ಉಣಿಸಿದೆ. ಆದ್ರೀಗ ಆದಾಯ ಹೊಂದಿಸಲು, ಹಣಕಾಸನ್ನ ಸರಿದೂಗಿಸಲು ಹೆಣಗಾಡ್ತಿದೆ. ಹೀಗಾಗಿಯೇ ಹಣಕಾಸು ವ್ಯವಸ್ಥೆಯ ಮೇಲುಸ್ತುವಾರಿಗೆ ವಿದೇಶಿ ಕನ್ಸಲ್ಟೆನ್ಸಿ ಮೊರೆ ಹೋಗಿದೆ. ಖಾಸಗಿ ಸಂಸ್ಥೆಯಾದ Boston Consulting Group ಅನ್ನ ನೇಮಕ ಮಾಡಿಕೊಂಡಿದೆ. ತೆರಿಗೆ ಮತ್ತು ತೆರಿಗೆಯೇತರ ಆದಾಯಗಳನ್ನ ಹೆಚ್ಚಿಸುವುದು, ವೆಚ್ಚಗಳನ್ನ ಕಡಿಮೆ ಮಾಡೋದು, ಸರ್ಕಾರ ಖಾಸಗಿ ಸಹಭಾಗಿತ್ವ ಯೋಜನೆಗಳಿಗೆ ಪುಷ್ಟಿ ಕೊಡೋದು, ಹಣ ಸೋರಿಕೆ ತಡೆಯೋದು, ಆಸ್ತಿಗಳನ್ನ ಮಾನಿಟೈಸ್ ಅಂದ್ರೆ ನಗದೀಕರಣ ಮಾಡುವುದು, ಈ ವಿಚಾರಗಳಲ್ಲಿ BCG ಸಲಹೆಗಳನ್ನ ನೀಡಲಿದೆ. ಆದರೆ ಸರ್ಕಾರದ ಈ ನಿರ್ಧಾರ ವಿಪಕ್ಷಗಳ ಕಣ್ಣನ್ನ ಕೆಂಪಗಾಗಿಸಿದೆ. ಖಾಸಗಿ ಸಂಸ್ಥೆ ನೇಮಕದ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಿಎಂ ಸುತ್ತ ಅಷ್ಟೆಲ್ಲ ತಜ್ಞರು ಇದ್ರೂ ಕನ್ಸಲ್ಟೆನ್ಸಿ ಯಾಕೆ ಅಂತ ಪ್ರಶ್ನೆ ಮುಂದಿಟ್ಟಿದ್ದಾರೆ. ಇದಕ್ಕೆ ಸಚಿವ MB Patil ಪ್ರತ್ಯುತ್ತರ ಕೊಟ್ಟಿದ್ದಾರೆ.
See, firstly, my question is, why Chief Minister could not find the right person from our state itself? When you have number of senior IAS officers who is helping the state.
ಹಿಂದೆನೂ BJP ಸರ್ಕಾರದಾಗನ ಇದೇ ವಿದೇಶಿ ಕಂಪನಿ ಅಂತ ಹೇಳ್ತಿರಲ್ಲ, ಬಿಜೆಪಿ ಸರ್ಕಾರ ಯಡಿಯೂರಪ್ಪನವರಿದ್ದಾಗನೂ ಕೂಡ, Bommai ಕೂಡ ಇದೇ BCG ಇತ್ತು. ಈಗ ಅವರು ಮತ್ತೆ ಟೆಂಡರ್ನಲ್ಲಿ ಅಪ್ಲೈ ಮಾಡಿದ್ದಾರೆ, ಪಾರದರ್ಶಕವಾಗಿ ಟೆಂಡರ್ ಮೂಲಕ ಅವರು ಕ್ವಾಲಿಫೈ ಆಗಿದ್ದಾರೆ.
ಇದಿಷ್ಟೇ ಅಲ್ಲ, ವಿಜಯೇಂದ್ರ ಆರೋಪಕ್ಕೆ ಕಾಂಗ್ರೆಸ್ ಟ್ವೀಟ್ ಮೂಲಕ ಕುಟುಕಿದೆ.
ವಿಜಯೇಂದ್ರ ಅವರೇ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ಮೋದಿ ಸರ್ಕಾರದಲ್ಲೇ ಡೊಂಕು ಇಟ್ಟುಕೊಂಡು ಇತರರೆಡೆ ಕೈ ತೋರಿಸುವುದೇಕೆ ಸ್ವಾಮಿ? ಕೇಂದ್ರ ಸರ್ಕಾರದ 16 ಇಲಾಖೆಗಳ ಪ್ರಾಜೆಕ್ಟ್ಗಳನ್ನ ವಿದೇಶಿ ಕಂಪನಿಗಳಿಗೆ ಕೊಟ್ಟಿದ್ದು ನಿಮಗೆ ತಿಳಿದಿಲ್ಲವೇ? ವಿದೇಶಿ ಕಂಪನಿಗಳಿಗೆ 500 ಕೋಟಿ ನೀಡಿದ್ದು ಅರಿವಿಲ್ಲವೇ? ಇದು ಭಾರತೀಯರ ತೆರಿಗೆ ಹಣ ಎಂದು ಬೊಬ್ಬೆ ಹೊಡೆಯಲಿಲ್ಲವೇಕೆ ತಾವು? ಭಾರತೀಯರಿಗೆ ಅವಮಾನ ಎನ್ನಲಿಲ್ಲವೇಕೆ ತಾವು?
ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್ ಅಳವಡಿಸಲು ಪ್ಲಾನ್. ಸರ್ಕಾರಿ ಶಾಲೆ ಹಾಗೂ ಕಚೇರಿಗಳ ಆಧುನೀಕರಣಕ್ಕೆ ಸರ್ಕಾರ ಮಾಸ್ಟರ್ ಪ್ಲಾನ್ ಮಾಡಿಕೊಂಡಿದೆ. ತಂತ್ರಜ್ಞಾನ, ಕಂಪ್ಯೂಟರ್ ಹಾಗೂ ಎಲೆಕ್ಟ್ರಿಕ್ ವಸ್ತುಗಳ ಖರೀದಿಗಾಗಿ HP ಕಂಪನಿಯ ಜೊತೆ ಸೇರಿ ಹೊಸ ಪ್ರಯತ್ನಕ್ಕೆ ಕೈ ಹಾಕಲು ಚಿಂತನೆ ನಡೆಸಿದೆ. IT company ಹಾಗೂ ಸರ್ಕಾರಿ ಕಚೇರಿಯಲ್ಲಿ ಬಳಕೆಗೆ ಸಮಸ್ಯೆ ಆಗಿರೋ ಕಂಪ್ಯೂಟರ್ಗಳನ್ನ ಮರುಬಳಕೆ ಮಾಡಲು ಮುಂದಾಗಿದೆ.
ಒಂದು ಪದಾರ್ಥದ ಆಯುಷ್ ಬಳಕೆ ಆಯುಷು ಜಾಸ್ತಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಗ್ತದೆ, ಆ ಪ್ರಾಡಕ್ಟ್ ಲೈಫನ್ನು ಹೇಗೆ ಇನ್ಕ್ರೀಸ್ ಮಾಡಲಿಕ್ಕೆ ಆಗ್ತದೆ ಅಂತ ನೋಡಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣ ನಿರ್ಮಾಣ ಎಂದ MB Patil. ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣ ನಿರ್ಮಿಸುವುದಕ್ಕೆ ರಾಜ್ಯ ಸರ್ಕಾರ ಸಜ್ಜಾಗಿದೆ. ಈ ಕುರಿತು ಸಚಿವ MB Patil ಸಭೆ ನಡೆಸಿ ಚರ್ಚೆ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಸಚಿವ MB Patil, ಎರಡನೇ ವಿಮಾನ ನಿಲ್ದಾಣ ನಿರ್ಮಾಣ ಆಗಲಿದೆ ಎಂದಿದ್ದಾರೆ.
2033ಕ್ಕೆ ನಾವು ಆ ಎಕ್ಸ್ಕ್ಲೂಡಿವ್ ಕ್ಲಾಸ್ ಅವ್ರಿಗೇನು ಕ್ಲಾಸ್ ಇದೆಯಲ್ಲ, ಕ್ಲಾಸ್ ಹೋಗುತ್ತೆ. ಹೀಗಾಗಿ ನಾವು ಎರಡನೇ ಏರ್ಪೋರ್ಟ್ ಮಾಡಬೇಕಾಗ್ತದೆ.
ಅಷ್ಟಕ್ಕೂ ಕೆಂಪೇಗೌಡ ವಿಮಾನ ನಿಲ್ದಾಣದ ಹೊರತಾಗಿಯೂ ಎರಡನೇ ವಿಮಾನ ನಿಲ್ದಾಣದ ಅಗತ್ಯ ಯಾಕೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಕೆಂಪೇಗೌಡ ವಿಮಾನ ನಿಲ್ದಾಣದ 2 ಟರ್ಮಿನಲ್ಗಳಲ್ಲಿ ನಿತ್ಯ 1 ಲಕ್ಷಕ್ಕೂ ಹೆಚ್ಚು ಪ್ರಯಾಣಿಕರು ಓಡಾಡ್ತಾರೆ. ವರ್ಷವೊಂದಕ್ಕೆ ಬರೋಬ್ಬರಿ 37 ಮಿಲಿಯನ್ ಪ್ರಯಾಣಿಕರು ಪ್ರಯಾಣ ಬೆಳೆಸ್ತಾರೆ. ಇನ್ನು ನಿತ್ಯ ದೇಶ ಹಾಗೂ ವಿದೇಶಗಳಿಗೆ 760 ವಿಮಾನಗಳು ಹಾರಾಡಲಿವೆ. ಕೆಂಪೇಗೌಡ ಏರ್ಪೋರ್ಟ್ನಿಂದ 25,000 ವಾಹನಗಳು ಸಂಚಾರ ಮಾಡ್ತಿವೆ. ಹೀಗಾಗಿ ಎರಡನೇ ವಿಮಾನ ನಿಲ್ದಾಣ ಅಗತ್ಯವಿದೆ ಎನ್ನಲಾಗ್ತಿದೆ. ಒಂದ್ ಕಡೆ ಗ್ಯಾರಂಟಿಗಳಿಂದಾಗಿ ಹಣಕಾಸಿನ ವ್ಯವಸ್ಥೆಯಲ್ಲಿ ಏರಿಳಿತ ಉಂಟಾಗ್ತಿದೆ. ಆದಾಯ ಹೆಚ್ಚಳಕ್ಕೆ ಸರ್ಕಾರ ವಿದೇಶಿ ಸಂಸ್ಥೆಗೆ ಗುತ್ತಿಗೆ ಕೊಟ್ಟಿದೆ. ಇದೆಲ್ಲದರ ಆರ್ಥಿಕತೆಯನ್ನ ಸಮದೂಗಿಸುತ್ತಲೇ ಅಭಿವೃದ್ಧಿ ಮಾಡಲು ಕಸರತ್ತು ನಡೀತಿದೆ. ಅನಿಲ್ ಕಲ್ಕೆರೆ, TV9, Bengaluru.